ಎಸ್ಪಿ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ ನಮಸ್ಕಾರ ಈ ದಿನ ನಮ್ಮ ಮುಲ್ಬಾಲ್ ತಾಲೂಕಿನ ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೀತು ಇದರಲ್ಲಿ ನಮ್ಮ ಪಕ್ಷದ ಹಿರಿಯ ನಾಯಕರಾದಂಥ ಅಮಾನುಲ್ಲಾರವರ ಧರ್ಮಪತ್ನಿ ಶ್ರೀಮತಿ ಶಬಾನಾ ಬೇಗಂ ಅವರನ್ನು ಅಧ್ಯಕ್ಷನಾಗಿ ಮತ್ತು ನವೀನ್ ಅವರ ಧರ್ಮಪತ್ನಿಯವರಾದಂಥ ಸರಳಾರವರನ್ನು ಉಪಾಧ್ಯಕ್ಷನಾಗಿ ಇವತ್ತು ನಮ್ಮ ಹದಿನೆಂಟು ಜನ ಸದಸ್ಯರು ಕಾಂಗ್ರೆಸ್ ಪಕ್ಷದವರು ಇಂಡಿಪೆಂಡೆಂಟ್ ಅವರು ಎಸ್ ಡಿ ಪಿ ಅವರು ಮತ್ತು ಇನ್ನೂ ಕೆಲವು ಪಕ್ಷದವರು ಬಂದು ಸಹಾಯ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ ಅದೇ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಕೊತ್ತೂರು ಅವರು ಈ ಒಂದು ಚುನಾವಣೆಯಲ್ಲಿ ನಮ್ಮೊಂದಿಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಇದರಲ್ಲೂ ಕೂಡ ಸಹಾಯ ಮಾಡಿ ಈ ಒಂದು ಚುನಾವಣೆ ಯಾಕಂದರೆ ನಾನು ಇವಾಗ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಕಾಂಗ್ರೆಸ್ ಸ್ವಲ್ಪ ಪರಿಪೂರ್ಣ ಅದಕ್ಕೆ ಅಧ್ಯಕ್ಷರು ಅವರು ಕೂತ್ಕೊಂಡಿದ್ದು ಆಮೇಲೆ ಸ್ವಲ್ಪ ಮಿಕ್ಸ್ಚರ್ ಅವು ಇವು ಎಲ್ಲ ಆಗಿತ್ತು ಇವತ್ತು ಕಾಂಗ್ರೆಸ್ ಪಕ್ಷದವರೇ ಪರಿಪೂರ್ಣವಾಗಿ ಇವತ್ತು ಆಳ್ ಕೂತ್ಕೊಂಡಿದ್ದಾರೆ ಅದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಅದೇ ರೀತಿಯಾಗಿ ಕಾಲ ಕಾಲಕ್ಕೆ ನಮಗೆ ಯಾವುದಾದ್ರೂ ಪ್ರಾಬ್ಲಮ್ ಬಂದಾಗ ಅದನ್ನು ನಮ್ಮ ಎಮ್ ಎಲ್ ಸಿ ಅವರಂತ ಅನಿಲ್ ಕುಮಾರ್ ಅವ್ರಿಗೆ ಹೇಳಿದಾಗ ಅವರು ಸ್ಪಂದಿಸಿ ಕೆಲವೆಲ್ಲ ಅಡಚಣೆಗಳಾಯಿತು ಅದಕ್ಕೆಲ್ಲ ಸ್ಪಂದಿಸಿದ್ದಾರೆ ಅವ್ರಿಗೂ ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಇದರಲ್ಲಿ ವಿಶೇಷವಾಗಿ ಇವತ್ತು ನಾನು ಅಭಿನಂದನೆ ಸಲ್ಲಿಸಬೇಕಾಗಿರೋದು ನಮ್ಮ ಅವ್ರಿಗೆ ಯಾಕಂತಂದರೆ ಇಲ್ಲಿ ಚುನಾವಣೆಯಲ್ಲಿ ಸೋತ ಮೇಲೆ ಇನ್ನೂ ನಾಲ್ಕು ವರ್ಷ ಚುನಾವಣೆ ಇದೆ ಈಗಿಂದ ನಾನು ಯಾಕೆ ಬರಬೇಕು ಬಿಡ್ಬೋದಾಗಿತ್ತು ಆದರೆ ನಮ್ಮ ಬೆನ್ನೆಲುಬಾಗಿ ರಾತ್ರಿ ಆಗಲು ನಮ್ಮ ಜೊತೆ ಇದ್ದು ಈ ಒಂದು ಅಭ್ಯರ್ಥಿ ಗೆಲುವಿಗೆ ಸಹಕರಿಸಿದ್ದಾರೆ ಅವ್ರಿಗೂ ಮತ್ತು ನಮ್ಮ ನನ್ನ ಜೊತೆಯಿಂದ ಜೊತೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ನಾನು ಹೆಸರಿಟ್ಟು ಹೇಳಿದ್ರೆ ಭಾಳ ಜನ ಇದ್ದಾರೆ ಅವರೆಲ್ಲರೂ ಕೂಡ ಸಹಕರಿಸಿ ಇವತ್ತು ಈ ಒಂದು ಘನ ವಿಜಯವನ್ನು ಸಾಧಿಸೋದಕ್ಕೆ ಸಾಧ್ಯವಾಯಿತು ಅವರೆಲ್ಲರೂ ಏನು ವಿಜಯಕ್ಕೆ ಸಹಾಯ ಮಾಡಿದ ಅವರೆಲ್ಲರಿಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಷ್ಟಪಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಇದ್ರ ಜೊತೆಗೆ ಇವತ್ತು ನಮ್ಮ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಯಾಗಿ ಬಂದಿದ್ದಂಥ ಎ ಸಿ ಅವರು ಭಾಳ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಅಭಿನಂದ ಸಲ್ಲಿಸಬೇಕಾಗತ್ತೆ ಯಾಕಂದರೆ ಲಾಸ್ಟ್ ಟೈಮ್ ಎಲ್ಲ ಲಾಟ್ರಿ ಚಾರ್ಜು ಅವು ಇವು ಗಲಾಟೆಗಳೆಲ್ಲ ಆಗಿತ್ತು ಈ ಸಲ ಅದು ಇಲ್ಲ ಅದ ಅದಾದ ಮೇಲೆ ಪೊಲೀಸ್ ಇಲಾಖೆಯ ಕಾನ್ಸ್ಟೇಬಲ್ನಿಂದ ಹಿಡಿದು ವರಿಷ್ಠ ಅಧಿಕಾರಿಗಳವರೆಗೂ ಕೂಡ ಎಲ್ಲರೂ ಕೂಡ ಇದರಲ್ಲಿ ಭಾಳ ಅಚ್ಚುಕಟ್ಟಾಗಿ ಇವತ್ತು ಚುನಾವಣೆ ನಡೀಬೇಕಾಗಿದ್ದರೆ ಏರ್ಪಾಟು ಮಾಡಿ ಯಾವುದೇ ಅಹಿತಕರ ಘಟನೆ ನಡೆದಂಗೆ ಭಾಳ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಾನು ಅವ್ರ ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷ ಮುಲ್ಬಾಲ್ ತಾಲೂಕಲ್ಲಿ ಭಾಳಷ್ಟು ಬಲಿಷ್ಠವಾಗಿದೆ ಕೆಲವು ಕಾರಣಾಂತರಗಳಿಂದ ಮೊನ್ನೆ ವಿಧಾನಸಭಾ ಚುನಾವಣೆ ಸೋಲ್ ಕಂಡಿದ್ದೀವಿ ಲೋಕಸಭೆಯಲ್ಲಿ ಕಂಡಿದ್ದೀವಿ ಆದರೆ ಆಮೇಲೆ ಬಂದಂಥ ಎಮ್ ಎಲ್ ಸಿ ಚುನಾವಣೆ ಆಗಿರ್ಬೋದು ಇದಾಗಿರ್ಬೋದು ಇದರಲ್ಲೆಲ್ಲ ಕೂಡ ಜೈಬೇರಿ ಬಾರಿಸ್ಕೊಂಡು ಬಂದಿದ್ದೀವಿ ಮುಂದಿನ ಚುನಾವಣೆಗಳಲ್ಲಿ ಕೂಡ ಎಲ್ಲ ಚುನಾವಣೆಗಳಲ್ಲೂ ಜೈಬೇರಿ ಬಾರಿಸ್ತೀವಿ ಅಂತ ವಿಶ್ವಾಸ ನನಗಿದೆ ಯಾಕಂದರೆ ಇಲ್ಲಿ ಮುಲ್ಬಾಲ್ ತಾಲೂಕು ಕಾಂಗ್ರೆಸ್ನ ಭದ್ರಕೋಟೆ ಸುಮಾರು ಹದಿನೈದು ವರ್ಷಗಳ ಕಾಲ ಎಮ್ ಎಲ್ ಎ ಅವರು ನಮ್ಮ ಕಾಂಗ್ರೆಸ್ನವರಿದ್ದರು ಮೊನ್ನೆ ನಮ್ಮ ಕ್ಯಾಂಡಿಡೇಟ್ ಚುನಾವಣೆಯಲ್ಲಿ ಲೇಟ್ ಆಗಿದ್ದು ಇನ್ನೂ ಹಲವಾರು ಕಾರಣಗಳಿಂದ ಬೇರೆ ಪಕ್ಷದವರು ಚುನಾಯಿತರಾಗಿ ಬರೋದಕ್ಕೆ ಸಾಧ್ಯವಾಯಿತು ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಜನತೆ ಕಾಂಗ್ರೆಸ್ ಪಕ್ಷನ ಕೈ ಹಿಡಿತಾರೆ ಅಂತ ನಂಬಿಕೆ ನನಗಿದೆ ಆ ಜನತೆ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಏನು ನಮ್ಮ ಘನ ಸರ್ಕಾರ ಇವಾಗ ಐದು ಗ್ಯಾರಂಟಿಗಳು ಕೊಟ್ಟಿದೆಯೋ ಅದನ್ನು ಪ್ರತಿ ಊರಿಗೂ ಹೋಗಿ ಪ್ರತಿ ಮನೆಯಲ್ಲೂ ಈ ಗ್ಯಾರಂಟಿಗಳೆಲ್ಲ ಸೇರ್ತಾ ಇದೆಯಾ ಇಲ್ವಾ ಅಂತೇಳಿ ವಿಚಾರಿಸ್ಕೊಂಡು ಅದನ್ನು ಟೀಮ್ ಮಾಡಿದ್ದಾರೆ ಆ ಟೀಮ್ ಪ್ರಕಾರ ವರ್ಕ್ ಮಾಡಿ ಯಾರು ನೀಡಿ ಜನ ಇದ್ದಾರೆ ಯಾರು ಬೇಡಿಕೆ ಇದೆ ಯಾರು ಬಡವರಿದ್ದಾರೋ ಅವ್ರಿಗೆ ಈ ಒಂದು ಕಾರ್ಯಕ್ರಮ ಉಪಯುಕ್ತವಾಗಿದೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್